ನಮಸ್ತೆ ಬಲಿಷ್ಠ ಭವ್ಯ ಭಾರತದ ನಗಡೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಹೌಸ್ ಆಸ್ ಪರ್ ವಾಸ್ತು, ವಾಸ್ತುವಿನ ಪ್ರಕಾರ ಮನೆ ಹೆಂಗಿದ್ರೆ ಚೆನ್ನಾಗಿರುತ್ತೆ ಅಥವಾ ಹೆಂಗಿಲ್ದಿದ್ರೆ ಚೆನ್ನಾಗಿರಲ್ಲ ಅಂತ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡೋಂಥದ್ದು. ಇದರಲ್ಲಿ ಇವತ್ತು ಕಡೆಯದಾಗಿ ಬರ್ತಾ ಇರುವಂಥದ್ದು ಈ ಬೆಡ್ರೂಮ್ಗಳು ಅಂತ ಮಾತಾಡ್ತಾ ಬರ್ತಾ ಇದ್ವಲ್ಲ, ಮಲಗೋ ಕೋಣೆ. ಯಾಕೆ ಮಲಗೋ ಕೋಣೆಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಅನ್ನ ಕೊಡ್ತೀವಿ ಅಂತಂದಾಗ, ಒಬ್ಬ ಮನುಷ್ಯ ಸಾಧಾರಣವಾಗಿ ತನ್ನ ಜೀವಿತ ಅವಧಿಯಲ್ಲಿ ಮೂರನೇ ಒಂದು ಭಾಗ ಎಲ್ಲಿ ಕಳೀತಾನೆ? ನಿದ್ದೆಯಲ್ಲಿ ಕಳೀತಾನೆ. ಆ ನಿದ್ದೆಯನ್ನು ಕಳಿಬೇಕಾದಾಗ ಯಾವ ಭಾಗದಲ್ಲಿ ಮಲಗ್ತಾ ಇರ್ತಾನೆ ಅಂತ ಅನ್ನೋದ್ರ ಮೇಲೆ ಅವನ ಬುದ್ಧಿಶಕ್ತಿ, ಜ್ಞಾನಶಕ್ತಿ, ವಿವೇಕಶಕ್ತಿ, ವಿವೇಚನಾ ಶಕ್ತಿ ಹಾಗೂ ಅವನ ಮನೋಶಕ್ತಿ ಇವೆಲ್ಲವೂ ಕೂಡ ಇದರ ಮೇಲೆ ಪರಿಪೂರ್ಣವಾಗಿ ಅವಲಂಬಿತ ಆಗಿರುತ್ತೆ. ಯಾಕೆಂದ್ರೆ ಒಬ್ಬ ಮನುಷ್ಯ 8 ಅಂದ್ರೆ 6ರಿಂದ 8, 8ರಿಂದ 10 ಗಂಟೆಗಳ ಕಾಲ ಒಂದು ಜಾಗದಲ್ಲಿ ಮಲಗ್ತಾನೆ. ಮಲಗಿದಾಗ ಏನಾಗುತ್ತೆ, ಆ ಭಾಗದಲ್ಲಿರುವಂಥ ಆ ಶಕ್ತಿ ಚೈತನ್ಯ ಏನ್ ಮಾಡುತ್ತೆ, ಆತನ ಶರೀರದ ಮೂಲಕ ಹರಿದು ಆತನ ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರ್ತಾ ಹೋಗುತ್ತೆ. ಯಾಕೆ ನಾನು ಇದ್ರ ಬಗ್ಗೆ ಇಷ್ಟು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ನನಗೆ ಫೇವರೇಟ್ ಆಗಿರೋಂಥ ಒಂದು ಜಾಗ ಯಾವುದು? ಸೌತ್ ಆಫ್ ಸೌತ್ ವೆಸ್ಟ್, ದಕ್ಷಿಣ ನೈಋತ್ಯ ಭಾಗ. ಈ ದಕ್ಷಿಣ ನೈಋತ್ಯ ಭಾಗನೇ ನನ್ನನ್ನು ಈ ವಾಸ್ತು ಬಗ್ಗೆ ಇಷ್ಟೆಲ್ಲ ಸ್ಟಡಿ ಮಾಡೋದಕ್ಕೆ ನನ್ನನ್ನು ಪ್ರಚೋದಿಸ್ತು, ಪ್ರೇರೇಪಿಸ್ತು. ನಾನು ಒಬ್ಬ ಉತ್ತಮ ವಾಸ್ತು ಕನ್ಸಲ್ಟೆಂಟ್ ಆಗೋ ರೀತಿಲಿ ಮಾಡಿದ್ದು ಇದೇ ಜಾಗ. ಯಾಕೆಂದರೆ ನಾನು ಹೊಸದಾಗಿ ಮನೆ ಕಟ್ಕೊಂಡು ಬಂದಾಗ ಅವಾಗೆಲ್ಲ ಬರೀ 4 ಮೂಲೆ 4 ದಿಕ್ಕು ಗೊತ್ತಿತ್ತು. 4 ಮೂಲೆ 4 ದಿಕ್ಕಲ್ಲಿ ಮಾಡ್ಕೊಂಡು ಮಾಡ್ಬಿಟ್ಟು, ಇದು ಏನು ನೈಋತ್ಯದಲ್ಲಿದೆ, ಸೌತ್ ವೆಸ್ಟಲ್ಲಿದೆ, ಸೊ ನಾನು ಸೌತ್ ವೆಸ್ಟಲ್ಲಿ ಮಲ್ಕೊಳ್ತೀನಿ ಅಂದ್ರೆ ಸೌತ್ ವೆಸ್ಟಲ್ಲಿ ಮಲ್ಕೊಳ್ತಾ ಇದ್ದೆ. 3 ವರ್ಷದಲ್ಲಿ ನನ್ನ ಗತಿ ಅಧೋ ಗತಿ ಆಗಿತ್ತು. ಯಾಕೆ ಅಂತಂತಂದ್ರೆ ಸರಿಯಾಗಿ ಕೆಲಸ ಕಾರ್ಯಗಳನ್ನ ಮಾಡೋಕ್ಕಾಗ್ತಿಲ್ಲ, ಆರೋಗ್ಯದಲ್ಲಿ ಏರುಪೇರಾಗ್ತಾ ಇದೆ, ಸಂಬಂಧಗಳಲ್ಲಿ ಏರುಪೇರಾಗ್ತಾ ಇದೆ, ಜೀವನವೇ ಒಂದು ಡೋಲಾಯಮಾನ ಆಗೋಯ್ತು, ಅಯೋಮಯ ಆಗೋಯ್ತು. ಯಾಕೆ ಅಂತ ಅರ್ಥ ಆಗ್ತಲ್ಲ ನನಗೆ. ಸರಿ, ಅವ್ರು ಹೇಳಿದ್ರು ಪೂಜೆ ಮಾಡು, ಇವ್ರು ಹೇಳಿದ್ರು ಪೂಜೆ ಮಾಡು, ಇವ್ರು ಹೇಳಿದ್ರು ಊರಿಗೆ ಹೋಗ್ಬಾ, ಅವ್ರು ಹೇಳಿದ್ರು ಆ ದೇವಸ್ಥಾನ ಹೋಗ್ಬಾ, ಯಾರೋ ಒಬ್ರು ಹೇಳಿದ್ರು ನವಗ್ರಹಗಳನ್ನು ಸುತ್ತಾಕೊಂಡ್ ಬಾ, ಎಲ್ಲಾ ಮಾಡಿದ್ದಾಯ್ತು. ತಪ್ಪು ಎಲ್ಲೋ ಇಟ್ಕೊಂಡು ಪರಿಹಾರ ಎಲ್ಲೋ ಹುಡುಕೋದಾಗತ್ತಾ? ಸಾಧ್ಯವೇ ಇಲ್ಲ. ತಪ್ಪು ಎಲ್ಲೋ ಇದೆ, ಸರಿಪಡಿಸ್ಕೋಬೇಕಾಗೋದು ಅಲ್ಲಿ. ಅದು ಬಿಟ್ಬಿಟ್ಟು ಈ ತಪ್ಪನ್ನು ಸರಿಪಡಿಸ್ಕೊಳ್ತೀನಿ ಎಲ್ಲೆಲ್ಲೋ ಹೋಯ್ತು ಅಂತಂದ್ರೆ ಅದು ನನ್ನ ಜಾಣತನನ ಅಥವಾ ದಡ್ಡತನನ? ದಡ್ಡತನ. ಕೊನೆಗೆ ಏನ್ ಮಾಡಿದೆ, ಧ್ಯಾನಕ್ಕೆ ಕೂತ್ಬಿಟ್ಟೆ. ಅಪ್ಪ ಶ್ರೀಕೃಷ್ಣ ಪರಮಾತ್ಮ, ದಾರಿ ನೀನೇ ತೋರಿಸ್ಬೇಕು ನನಗೆ ಅಂತ ಕೂತ್ಕೊಂಡಾಗ, ಧ್ಯಾನದಲ್ಲಿ ಕೂತಾಗ ಗೊತ್ತಾಗಿದ್ದು ನಾನು ಮಲಗುತ್ತಾ ಇರುವಂತಹ ಜಾಗ ಸರಿ ಇಲ್ಲ ಅಂತ. ಹೆಂಗ್ ಸರಿ ಇಲ್ಲ, ಏನ್ ಸರಿ ಇಲ್ಲ, ಅದು ಮನೆಯ ವಾಸ್ತು ಎನರ್ಜಿ ಸರಿ ಇಲ್ಲ ಅಂತ ಅನ್ನೋದು ಬಂತು ನಂಗೆ ಇಂಟ್ಯೂಷನ್ ಅಲ್ಲಿ. ಸರಿ, ಆಮೇಲೆ ನೋಡಿದಾಗ ಮಾಡಿದಾಗ ಎಗೇನ್ ವಾಸ್ತು ಕ್ಲಾಸ್ಗಳಿಗೆ ಹೋಗಿ ಮಾಡಿಕೊಂಡು ಎಲ್ಲ ಮಾಡಿ ತಿಳ್ಕೊಂಡಾಗ ಬಂದು ನಾನು ಎಲ್ಲಿ ಮಲಗ್ತಾ ಇದ್ದೀನಿ ಅಂತ ಅನ್ನೋದನ್ನ ಚೆಕ್ ಮಾಡಿದಾಗ, ನನ್ನ ಡ್ರಾಯಿಂಗ್ ತೊಗೊಂಡು ಡ್ರಾಯಿಂಗಲ್ಲೆಲ್ಲ ನೋಡಿ ಚೆಕ್ ಮಾಡಿದಾಗ ಗೊತ್ತಾಯ್ತು, ನಾನು ನೈಋತ್ಯ ಭಾಗದಲ್ಲಿ ಮಲಗ್ತಾ ಇರಲಿಲ್ಲ, ಮಲಗ್ತಾ ಇದ್ದಿದ್ದೇನಾಯಿತು, ದಕ್ಷಿಣ ನೈಋತ್ಯ ಭಾಗದಲ್ಲಿ ಮಲಗ್ತಾ ಇದ್ದೀನಿ. ಯಾಕೆ ದಕ್ಷಿಣ ನೈಋತ್ಯ ಭಾಗದಲ್ಲಿ ಮಲಗಿ ನನಗೆ ಇಷ್ಟೊಂದು ಜೀವನದಲ್ಲಿ ಅಯೋಮಯಗಳ ಹಾಗೆ ಇಂಥ ಎಲ್ಲ ತೊಂದರೆಗಳಾಯ್ತು ಅಂತಂತಂದ್ರೆ, that is the place called as disposal area ಅಂತ. ಡಿಸ್ಪೋಸಲ್ ಅಂತ ಅಂದ್ರೆ ಒಬ್ಬ ಮನುಷ್ಯ ತಿಂದಾದ್ಮೇಲಿಂದ ಎಲ್ಲ ಹಾಗೆ ಇರುತ್ತಲ್ಲ ಕೆಳಗಡೆ ಏನಸ್ ಅಂತ ಅಂದ್ಬಿಟ್ಟು ನಂಬರ್ 2 ಹೋಗ್ತೀವಲ್ಲ ಆ ಜಾಗ. ಸೊ ಆ ರೀತಿ ಒಂದು ಮನೆಗೆ ಅಂತ ಲೆಕ್ಕಾಚಾರ ತಗೊಂಡಾಗ ಅದು ಆ ಜಾಗಕ್ಕೆ ಬರುತ್ತದೆ. ಸೊ ಅಲ್ಲಿ ಮಲಗಿದಾಗ ಏನಾಗ್ತಾ ಇರುತ್ತೆ, ಎಲ್ಲ ನೆಗೆಟಿವ್ ಎನರ್ಜೀಸ್ ಬಂದು ನನ್ನ ಮೇಲೆ ಬೀಳ್ತಾ ಇದೆ. ಮನೆಯ ಸುತ್ತಕೊಂಡು ಪಾಸಿಟಿವ್ ಎನರ್ಜಿ ಹೋಗಿ ನೆಗೆಟಿವ್ ಎನರ್ಜಿಯಲ್ಲೇ ಬಂದು ಎಲ್ಲಿ ಮಲಗ್ತಾ ಇದ್ದೀನೋ ಅದೇ ಜಾಗದಲ್ಲಿ ಅಲ್ಲೇ ನನಗೆ ಬೀಳ್ತಾ ಇದೆ. ಸೊ ಹಾಗಾಗಿ ನನಗೆ ಎಲ್ಲ ರೀತಿಯಲ್ಲೂ ಕೂಡ ಅಯೋಮಯ ಆಯಿತು, ಜೀವನದಲ್ಲಿ ತೊಂದರೆಗಳಾಯಿತು, ಅನಾರೋಗ್ಯ ಕಾಡಿಸ್ತು, ವ್ಯಾಪಾರ ವ್ಯವಹಾರದಲ್ಲಿ ತೊಂದರೆಗಳು ಕಾಣಿಸ್ತು, ಎಲ್ಲ ಕಾಣಿಸ್ಕೊಳ್ತು. 3 ವರ್ಷ ಅಂತೂ ತುಂಬ ಏನು ಅಂತಂದ್ರೆ ಪರಿಪಾಡಲನ್ನ ಪಟ್ಟುಬಿಟ್ಟೆ ನಾನು. ಆಮೇಲೆ ಇದು ಅರ್ಥ ಮಾಡಿಕೊಂಡು ಮಲಗೋ ಜಾಗವನ್ನು ಚೇಂಜ್ ಮಾಡಿದೆ, ಆಫೀಸಲ್ಲಿ ಕೂತ್ಕೊಳ್ಳೋಂಥ ಜಾಗವನ್ನು ಚೇಂಜ್ ಮಾಡಿದೆ. 6-7 ತಿಂಗಳಲ್ಲಿ ಸಾಕಷ್ಟು ಭಗವಂತನ ಕೃಪಾ ಕಟಾಕ್ಷದಿಂದ ಈ ಎನರ್ಜಿಗಳು ನನಗೆ ಪಾಸಿಟಿವ್ ಆಗಿ ಟರ್ನ್ ಆಗಿ ನನಗೆ ಜೀವನದಲ್ಲಿ ಯಶಸ್ಸನ್ನು ಗಳಿಸೋದಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಹೇಳ್ತಾ ಇರ್ತೀನಿ, ಎಷ್ಟೋ ಜನ ಹೇಳ್ತಾ ಇರ್ತಾರೆ, ಗುರುಗಳೇ ವಾಸ್ತು ಅವ್ರು ಹೇಳದಂಗೆ ವಾಸ್ತು ಪ್ರಕಾರ ನಾವು ನೈಋತ್ಯದಲ್ಲಿ ಮಲಗ್ತಾ ಇದ್ದೀವಿ ಗಂಡ ಹೆಂಡತಿ, ಆದರೂ ನಮ್ಮಿಬ್ಬರ ಮಧ್ಯೆ ಕಚ್ಚಾಟ, ಕಿರಿಚಾಟ, ಅರಚಾಟ, ಎಷ್ಟೋ ಸಲ ಹೊಡೆದಾಟ, ಆಮೇಲೆ ಬಡಿದಾಟ, ಆಮೇಲೆ ಏನು ನೀನು ಬೇಡ ನಾನು ಬೇಡ, ಡೈವೋರ್ಸ್ ಕೊಡೋಣ ಅನ್ನೋದ್ರ ಮಟ್ಟಿಗೆ ಹೊರಟೋಗ್ತಾ ಇರುತ್ತೆ, ಈಗೆಲ್ಲ ಹಾಕ್ತಾ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ. ಜೊತೆಗೆ ಜೀವನದಲ್ಲಿ ಜಿಗುಪ್ಸೆ ಬರ್ತಾ ಇದೆ. ನಾನು ಹೇಳ್ದಲ್ಲ ಏನೇನು ತೊಂದರೆಗಳಾಗಿತ್ತು, ಈ ಥರ ಎಲ್ಲ ತೊಂದರೆಗಳಾಗುವಂಥದ್ದು ಇರ್ತದೆ. ಅದನ್ನ ಗಮನ ಇಟ್ಟು ಕೇಳ್ಕೊಳ್ಳಿ. ಯಾರು ನೈಋತ್ಯ ಭಾಗದಲ್ಲಿ ಮಲಗ್ತಾ ಇರ್ತೀನಿ ಅಂತ ಮಲ್ಕೊಂಡು ನಿಮ್ಮ ಜೀವನದಲ್ಲೂ ನಿಮಗೆ ಈ ರೀತಿಯಾದಂಥ ಪರಿಪಾಡಲುಗಳು ಬರ್ತಾ ಇದೆ ಅಂತಂತಂದ್ರೆ ಚೆಕ್ ಮಾಡ್ಕೋಬೇಕು, ಮಲಗುವಂಥ ಜಾಗವನ್ನ ಚೇಂಜ್ ಮಾಡಬೇಕು. ಹಾಗಾಗಿ ದಕ್ಷಿಣ ನೈಋತ್ಯ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮಲಗುವಂಥದ್ದು ತಪ್ಪು, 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 ತಪ್ಪು. ಯಾವುದೇ ಕಾರಣಕ್ಕೂ ಮಲಗಬೇಡಿ. ಈ ಥರ ಎಲ್ಲ ನಿಮ್ಗೆ ಆಗ್ತಾ ಇತ್ತು ಅಂತಂದ್ರೆ ದಯವಿಟ್ಟು ಮಲಗುವಂಥ ಜಾಗವನ್ನ ಚೇಂಜ್ ಮಾಡ್ಕೊಳ್ಳಿ, ಸರಿ ಹೋಗ್ತೀರಾ. ಎಷ್ಟು ದಿನದಲ್ಲಿ? 21 ದಿನ, 30, 48 ದಿನದಲ್ಲಿ ನಿಮ್ಮಲ್ಲಿ ಒಂದು ಪಾಸಿಟಿವ್ ಆಗಿ ಒಂದು ಬದಲಾವಣೆಗಳು ಬಂದೇ ಬರುತ್ತೆ, ಸಕಾರಾತ್ಮಕ ಬದಲಾವಣೆಗಳು ಬರುತ್ತೆ. ಹಾಗಾಗಿ ಕಡೆಯ ಭಾಗ ಸೌತ್ ಆಫ್ ಸೌತ್ ವೆಸ್ಟ್ ಅನ್ನ ಹೇಳ್ತಾ ಇದ್ದೀನಿ. ಸೊ ಈ ಭಾಗದಲ್ಲಿ ಮಲಗಿದ್ರೆ ಇದು ಹಿಂಗೆ ಆಗುತ್ತೆ. ಓಕೆ, ಹುಷಾರ್. ಪ್ರಶ್ನೆಗಳು ಅಂತ ಬಂದಾಗ ಒಬ್ರು ಕೇಳ್ತಾ ಇದಾರೆ ಏನು ಅಂತಂದ್ರೆ, ಬೋರ್ವೆಲ್ ಪೊಸಿಷನ್ ಫಾರಂ ಲ್ಯಾಂಡ್ ಅಲ್ಲಿ ಎಲ್ಲಿಟ್ಕೊಳ್ಳಿ ಅಂತಂತಾರೆ. ನೋಡಿ, ಯಾರ್ಯಾರೋ ಏನಾರ ಹೇಳ್ತಾರೆ, ಈಶಾನ್ಯ ಭಾಗದಲ್ಲೇ ಕೊಡ್ಬೇಕು, ಈಶಾನ್ಯ ಭಾಗದಲ್ಲೇ ಕೊಡ್ಬೇಕು. ನಂಗೆ ಈಶಾನ್ಯ ಭಾಗದಲ್ಲಿ ನೀರು ಬರ್ತಿಲ್ಲ ಅಂದ್ರೆ ಏನ್ ಮಾಡ್ಲಿ ಸ್ವಾಮಿ? ಏನ್ ಬೋರ್ವೆಲ್ ತೋರ್ಸೋದೇನೋ 5,000ನ, 10,000ನ, 20,000ನ? ಇವತ್ತೇನಾದ್ರು ಒಂದು ಬೋರ್ವೆಲ್ ತೋರಿಸ್ಬೇಕಾದ್ರೆ ಲಕ್ಷಗಳ ಗಟ್ಟಲೆ ಹೊಟ್ಟೋಗ್ಬಿಡುತ್ತೆ. ಲಕ್ಷಗಳ ಗಟ್ಟಲೆ ಅಂತಂತಂದ್ರೆ ಈಗಲೇ ಅರ್ಥ ಮಾಡ್ಕೊಳ್ಳಿ, 1.5, 2 ಲಕ್ಷ, 3 ಲಕ್ಷ ತನಕ ಹೊಟ್ಟೋಗ್ಬಿಡುತ್ತೆ ಬೋರ್ವೆಲ್ ಕೊಡಿಸ್ಬೇಕು ಅಂತಂತಾರೆ. ಅಷ್ಟು ಸಾಧಾರಣ ಅಲ್ಲ.
ಆಗಿದ್ದಾಗ ನೀವು ವಾಟರ್ ಡಿವೈನರ್ ಅಂತ ಬರ್ತಾರೆ. ಅಂದರೆ ನೀರು ಎಲ್ಲಿ ಸಿಗುತ್ತೆ, ಏನು ಸಿಗುತ್ತೆ ಅದನ್ನು ಹುಡುಕಿ ಮಾಡಿ ಅವ್ರು ಎಲ್ಲಿ ಹೇಳ್ತಾರೋ ಅಲ್ಲೇ ಮಾಡಿಸಿ. ಈಗ ರೀಸೆಂಟ್ಲಿ ನನಗೊಂದು 4 ಪ್ರಾಜೆಕ್ಟಲ್ಲಿ ಅದೇ ಕೇಳಿದ್ರು. ನಾ ಹೇಳಿದೆ, ನೋಡಿ ನಾನು ಅದ್ರಲ್ಲಿ ಎಕ್ಸ್ಪರ್ಟ್ ಅಲ್ಲ, ಎಕ್ಸ್ಪರ್ಟ್ ಬೇರೆಯವರು ಇದ್ದಾರೆ, ಅವ್ರ ನಂಬರ್ ಕೊಡ್ತೀನಿ, ಅವ್ರನ್ನ ಕರ್ಕೊಂಡೋಗಿ ಮಾಡಿಸ್ಕೊಳ್ಳಿ ಅಂತಂದು. ಅವ್ರನ್ನ ಕರ್ಕೊಂಡೋಗಿ ಮಾಡಿಸ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಹೇಳಿದ್ರು. ಒಬ್ರು ಬಂದ್ಬಿಟ್ಟು, ಗುರುಗಳೇ ನಂಗೆ ಅಗ್ನಿಮೂಲೆಯಲ್ಲಿ ಬಂದ್ಬಿಟ್ಟಿದೆ ಅಂತಂದ್ರು. ರೀ ಸ್ವಾಮಿ ನೀರು ಬರೋದು ನೋಡ್ರಿ, ಆಮೇಲೆ ಅದಕ್ಕೆ ಏನು ಬೇಕು ಮಾಡೋಣ ಅಂತಂತ ಹೇಳಿದೆ. ಇನ್ನೊಬ್ರು ನೋಡ್ರೆ ಅವ್ರು ನೈಋತ್ಯ ಮೂಲೆಯಲ್ಲಿ ಬಂದಿದೆ. ಹೇಳಿದೆ, ಅಯ್ಯೋ ನನಗೆ ನೈಋತ್ಯ ಮೂಲೆಯಲ್ಲಿ ಬೇಡ, ನನಗೆ ಈಶಾನ್ಯ ಮೂಲೆಯಲ್ಲೇ ಬೇಕು ಅಂತ ಹೋಗಿ ಓಡಿಸಿ, ನೀರು ಬರಲ್ಲ ನೀರು ಮಾಡ್ತೀರಾ, 2.5-3 ಲಕ್ಷ ರೂಪಾಯಿ ನಾಮ. ಸೊ ಹಾಗಾಗಿ ನೀರು ಎಲ್ಲಿ ಬರುತ್ತೋ, ಆ ನೀರಿನ ಸೆಲೆ ಎಲ್ಲಿರುತ್ತೋ ಅಲ್ಲೇ ಬೋರ್ವೆಲ್ನ ಕೊರ್ಸುವಂಥದ್ದು ಜಾಣತನ. ಓಕೆ, ಹಾಗಾಗಿ ಅಲ್ಲಿ ಮಾಡ್ಕೊಳ್ಳಿ. ಅವರು ನೋಡಿ ವಾಟರ್ ಡಿವೈನರ್ ನೋಡ್ಬಿಟ್ಟು ಎಲ್ಲಿ ಹೇಳ್ತಾರೋ ಇಂಥ ಜಾಗದಲ್ಲಿ ನೀರು ಬರುತ್ತೆ ಸರ್ ಅಂದರೆ ದಯವಿಟ್ಟು ಅಲ್ಲೇ ಕೊರೆಸಿ ಮಾಡ್ಕೊಳ್ಳಿ. ಓಕೆ, ತುಂಬ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನೀರು ಸಿಗುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಮತ್ತೊಬ್ರು ಕೇಳ್ತಾ ಇದ್ದಾರೆ, ನಾರ್ತ್ ಭಾಗಕ್ಕೆ ಅಂದ್ರೆ ಉತ್ತರ ಭಾಗಕ್ಕೆ ರೋಡ್ ಹಿಟ್ಟು ಹೊಡಿತಾ ಇದೆ ಅಂತಂತಾರೆ. ನೋಡಿ ಹೆಂಗೆ ಅಂತಾರೆ, ಒಂದು ಮನೆ ಅಂತಂದಾಗ ಆ ಮನೆಗೆ ಏನ್ ಮಾಡ್ತೀವಿ ನಾವು, 8 ಭಾಗ ಮಾಡ್ಕೊಳ್ತೀವಿ. 1 2 3 4. ನಾನು ನೋಡಿ ಎಡಗಡೆಯಿಂದ ಎಣಿಸೋದು, ಎಡಗಡೆಯಿಂದ ಎಣಿಸೋದೇ ಸರಿ ಅದು. ಓಕೆ, 1 2 3 3 4 5 ಈ ಭಾಗದಲ್ಲಿ ರೋಡ್ ಹಿಟ್ಟು ಹೊಡಿತಾ ಇದ್ದಾರೆ, ಫ್ಯಾಂಟಾಸ್ಟಿಕ್. ಹಾಗೇನೆ 6 7 ಸರಿಯಲ್ಲ, 1 2 ಸರಿಯಲ್ಲ, 3 4 5 ಸರಿ ಇದೆ, 6 7 ಸರಿಯಲ್ಲ, 8ನೇ ಭಾಗ ಹೊಡಿತಾ ಇದೆ, ವೆರಿ ಗುಡ್. ಇದನ್ನ ಚೆಕ್ ಮಾಡೋಕೆ, ಇದನ್ನ ಹೆಂಗ್ ಚೆಕ್ ಮಾಡೋದು? ಸೊ ನೀಟಾಗಿ ಒಬ್ಬ ವಾಸ್ತು ಕನ್ಸಲ್ಟೆಂಟ್ ಇಟ್ಕೊಂಡು ಮನೆಯ ಡ್ರಾಯಿಂಗ್ ಅನ್ನ ಮಾಡಿಸಿ, ರೋಡ್ ಅಗಲ ಎಷ್ಟಿದೆ ಅಂತ ಅಳತೆ ಮಾಡಿಕೊಂಡು ಯಾವ ಭಾಗ ಹೊಡಿತಾ ಇದೆ ಅಂತ ಅನ್ನೋದು ನೋಡ್ಬೇಕು. ಇದೇ ರೀತಿ ಒಬ್ರದ್ದು ಹಂಗೆ ಆಗಿತ್ತು. ಒಬ್ರು ಅಸಿಸ್ಟೆಂಟ್ ಕಮಿಷನರ್ ಆಫ್ ಪೊಲೀಸ್ ಅವ್ರದ್ದು ಇದೇ ರೀತಿ ಹೇಳ್ತಾರೆ, ಸಾರ್ ಹಿಂಗೆ ಹೊಡಿತಾ ಇದೆ, ಬಾಸ್ ಹಿಂಗೆ ಹೊಡಿತಾ ಇದೆ ನೋಡಿ ಅದೇನಾದ್ರು ಮಾಡಿ ಅಂತಂದು. ಅವ್ರಿಗೆ ಯಾರೋ ತಲೆಗೆ ಹುಳ ಬಿಟ್ಬಿಡೋರೆ. ಸರಿ, ನಾವು ಹೋಗಿ ಇಷ್ಟೆಲ್ಲ ಮಾಡಿ ಮಾಡಿದ್ಮೇಲೆ ಹೇಳಿದೆ, ಇಲ್ಲ ಸರ್ ಇದು ಒಳ್ಳೇದಿದು, ಈ ರೋಡ್ ಇಟ್ಟು ಏನು ಹೊಡಿತಾ ಇದೆ ತುಂಬಾ ಚೆನ್ನಾಗಿದೆ ನೋಡಿ, ಆದಷ್ಟು ಬೇಗ ನಿಮ್ಗೆ ಒಳ್ಳೆ ಪ್ರಮೋಷನ್ ಬರುತ್ತೆ, ಇದಕ್ಕಿಂತ ದೊಡ್ಡ ಸ್ವಂತ ಮನೆ ಕಟ್ಕೊಂಡು ಹೋಗ್ತೀರಾ ನೀವು ಅಂತ. ಹಾಗೆ ಆಯ್ತು. ಅವರು 2 ವರ್ಷದಲ್ಲಿ ಅವ್ರು SP ಆದರು, ಒಳ್ಳೆ ಕಡೆ ಮನೆ ಕಟ್ಸ್ಕೊಳ್ತಾ ಇದ್ದಾರೆ ಈಗ. ಅದಕ್ಕೂ ನಾನೇ ಕನ್ಸಲ್ಟೆನ್ಸಿ ಮಾಡ್ತಾ ಇದ್ದೀನಿ ವಾಸ್ತು. ಹಾಗಾಗಿ ಅದನ್ನು ಚೆಕ್ ಮಾಡಬೇಕು, ಯಾವ ಭಾಗಕ್ಕೆ ಹೊಡಿತಾ ಇದೆ ಅಂತ ತಿಳ್ಕೋಬೇಕು. ಏನಾಗುತ್ತೆ ಅಂತಂದ್ರೆ, ಇವಾಗ ನೋಡಿ, ಈಗ ಭೂಮಿಯಲ್ಲಿ ಏನ್ ಮಾಡ್ತೀವಿ, ಬೀಜವನ್ನ ಬಿತ್ತೀವಿ. ಆ ಭೂಮಿಯಲ್ಲಿ ಸತ್ವ ಆಯ್ತು ಅಂತಂದ್ರೆ ಎಂಥ ಬೀಜ ಹಾಕಿದ್ರು ಕೂಡ ಅದು ಮೊಳಕೆ ಹೊಡೆದು ಬಂದೇ ಬರ್ತದೆ. ನೀವು ಬೇವಿನ ಬೀಜ ಆದ್ರೂ ಬರ್ತದೆ, ಮಾವಿನ ಬೀಜ ಹಾಕಿದ್ರು ಬರ್ತದೆ. ಆ ಮಣ್ಣಿನ ಗುಣ ಏನು, ಏನ್ ಹಾಕಿದ್ರು ಕೂಡ ಅದಕ್ಕೆ ಸತ್ವವನ್ನು ಕೊಟ್ಟು ಅದು ಬೆಳೆಯೋ ರೀತಿಯಲ್ಲಿ ಮಾಡುವಂಥದ್ದು. ಅದೇ ರೀತಿಯಲ್ಲಿ ಏನಾಗುತ್ತೆ, ಈ ರೋಡ್ ಹಿಟ್ಟುಗಳೇನಿರುತ್ತಲ್ಲ ಅದು ನ್ಯೂಟ್ರಲ್, ಅದು ಎನರ್ಜಿ ಕೊಡ್ತಾ ಇರ್ತದೆ. ಆದ್ರೆ ಯಾವ ಭಾಗಕ್ಕೆ ಬೀಳ್ತಾ ಇರುತ್ತೆ ಅನ್ನೋದು ವೆರಿ ಇಂಪಾರ್ಟೆಂಟ್ ಅಲ್ವಾ? ಸೊ ಯಾವ ಭಾಗಕ್ಕೆ, ಒಳ್ಳೆಯ ಭಾಗಕ್ಕೆ ಆ ಎನರ್ಜಿ ಜಾಸ್ತಿ ಬಂತು ಅಂದ್ರೆ ಒಳ್ಳೆತನ ಜಾಸ್ತಿ ಆಗುತ್ತೆ, ಕೆಟ್ಟ ಭಾಗ ಹೊಡಿತಾ ಇತ್ತು ಅಂದ್ರೆ ಕೆಟ್ಟತನ ಜಾಸ್ತಿ ಆಗುತ್ತೆ. ಇಷ್ಟೇ ಸಿಂಪಲ್ ಫಂಡ. ಅರ್ಥ ಮಾಡ್ಕೊಳ್ಳಿ, ಸರಿಯಾಗಿ ತಿಳ್ಕೊಳ್ಳಿ. ದೇವರು ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹ, ಅಭಿವೃದ್ಧಿ, ಸಮೃದ್ಧಿಯಾಗಿ ಸಿರಿ ಸಂಪತ್ತುಗಳನ್ನು ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.